ಇನ್ನು ಪ್ರಶಾಂತ್ ಈ ಎಲ್ಲ ಬೆಳವಣಿಗೆಯನ್ನ ಯಾವ ರೀತಿ ನೋಡ್ಬೋದು? ಯಾಕಂದ್ರೆ ಈಗ ಬೆಳಿಗ್ಗೆ ಸತೀಶ್ ಜಾರಕಿಹೊಳಿ ಇಲ್ಲಿಂದ ಮಂಗಳೂರಿಗೆ ಹೋಗುವಾಗ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಹೋದ್ರು, 30 ತಿಂಗಳ ಒಳಗಡೆನೆ ಬದಲಾವಣೆ ಆಗ್ಬೋದು ಅಂತ. ಮಂಗಳೂರು ರೀಚ್ ಆಗ್ತಾ ಇದ್ದಂತೆ ಮತ್ತೆ ಯು-ಟರ್ನ್ ಹೊಡೆದ್ರು, ಸ್ಟೇಟ್ಮೆಂಟ್ ಚೇಂಜ್ ಆಗೋಯ್ತು. ಸೊ ಎಲ್ಲ ಬೆಳವಣಿಗೆ ನೋಡ್ತಾ ಇದ್ರೆ ಕರೆಕ್ಟ್ ದಾರಿಯಲ್ಲೇ ಕಾಂಗ್ರೆಸ್ ಹೋಗ್ತಾ ಇದೆಯಾ? ಏನ್ ಸಂದೇಶವನ್ನ ರವಾನೆ ಮಾಡೋದಕ್ಕೆ ಟ್ರೈ ಮಾಡಿದ್ರು, ಆ ಸಂದೇಶ ನಿಜ ರವಾನೆ ಆಗಿದ್ಯಾ?
ರಾಜಕಾರಣಿಗಳ ಮೊದಲ ಹೇಳಿಕೆಯನ್ನು ತುಂಬ ಗಂಭೀರವಾಗಿ ತೆಗೆದುಕೊಳ್ಬೇಕಂತೆ.
ಓಕೆ.
ಎರಡನೇ ಹೇಳಿಕೆ ಯಾರೋ ಫೋನ್ ಮಾಡಿ ತಿಪ್ಪೆ ಸಾರಿಸಿ ಅಂತ ಹೇಳಿದ್ರಿಂದ ಕೊಡುವಂಥ ಹೇಳಿಕೆಗಳು.
ಹ್ಮ್ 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 ಹ್ಮ್
ಹೀಗಾಗಿ ಮೊದಲನೇ ಹೇಳಿಕೆ ಅವ್ರು ಏನು ಹೇಳಿದರು ಅಂತಂದರೆ, 30 ತಿಂಗಳು ಸಿದ್ದರಾಮಯ್ಯನವರು, ಅದರ ಅರ್ಥ ಅಂತಂದರೆ ಈಗ ಎರಡೂವರೆ ವರ್ಷ ಪೂರ್ಣಗೊಂಡಿದೆ.
ಹ್ಮ್ ಹ್ಮ್
ಈಗ 30 ತಿಂಗಳು ಇರ್ತಾರೋ ಇನ್ನೊಂದು 6 ತಿಂಗಳು ಎಕ್ಸ್ಟ್ರಾ ಇರ್ತಾರೋ, ಇವೆಲ್ಲವೂ ಕೂಡ ಚರ್ಚೆಯ ಭಾಗಗಳು.
ಹ್ಮ್
ಒಂದಂತೂ ಅಂದರೆ ನಾವು ಕೂಡ ನಿನ್ನೆಯಿಂದ ಒಟ್ಟಾರೆ ಮೂಲಗಳಿಂದ ಗ್ರಹಿಸ್ತಾ ಇರ್ತಕ್ಕಂಥದ್ದು, ಸಿದ್ದರಾಮಯ್ಯನವರಿಗೆ ಹೈಕಮಾಂಡ್ ಇವತ್ತಿಲ್ಲ ನಾಳೆ 5 ವರ್ಷ ನಿಮಗೆ ಪೂರ್ಣ ಮಾಡಲಿಕ್ಕೆ ಅವಕಾಶ ಕೊಡೋದು ಕಷ್ಟ ಅನ್ನೋದನ್ನು ಕನ್ವೆ ಮಾಡಿದಂತಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ 5 ವರ್ಷ ಕೊಡೋಲ್ಲ ಅಂದಾಕ್ಷಣದ ಎಷ್ಟು, 30 ತಿಂಗಳು ಮುಗಿದೋಯ್ತು. ಇನ್ನೂ 3-4 ತಿಂಗಳ ಅವಕಾಶವನ್ನು ಸಿದ್ದರಾಮಯ್ಯನವರ ಬಣ ಕೇಳ್ತಾ ಇದೆ. ಅವ್ರ ಪ್ರಕಾರ ಮೇವರೆಗೆ ಅವಕಾಶವನ್ನು ಕೊಡಬೇಕು, ಇನ್ನೂ 6 ತಿಂಗಳ ಕಾಲ ಅವಕಾಶವನ್ನು ಕೊಟ್ಟ ನಂತರ ಮುಂದೆ ಬೇಕಾದರೆ ಡಿ.ಕೆ. ಶಿವಕುಮಾರನ್ನು ಮಾಡಿ ಅಂತಕ್ಕಂಥದ್ದು. ಆದರೆ ರಾಜಣ್ಣ ಇವತ್ತು ತುರಾತುರಿಯಲ್ಲಿ ಹೇಳಿದರು ಸಿದ್ದರಾಮಯ್ಯನವರೇ ಇರಬೇಕು, ಒಂದು ವೇಳೆ ಇರದೇ ಹೋದರೆ ನಾವು ದಲಿತ ಮುಖ್ಯಮಂತ್ರಿ ಜಿ ಪರಮೇಶ್ವರ್ ಅಂತಕ್ಕಂಥ ಹೆಸರನ್ನು ಹೇಳ್ತೀವಿ ಅಂತಕ್ಕಂಥದ್ದು. ಹೀಗಾಗಿ ಒಂದು ಸಿದ್ದರಾಮಯ್ಯನವರ ಜೊತೆಗಿರ್ತಕ್ಕಂಥ ಬಣ ಅದರ ಮುಂದಿನ ಭವಿಷ್ಯವನ್ನು ಹೇಗೆ ನೋಡುತ್ತೆ ಅಂತಕ್ಕಂಥದ್ದು ಭಾಳ ಮುಖ್ಯ. ಕೆಲವರು ಜಾರಕಿಹೊಳಿ ಆಪ್ತರು ಜೊತೆಗೂ ಕೂಡ ನಾನು ಮಾತನಾಡಿದಾಗ ಅವ್ರು ಹೇಳ್ತಕ್ಕಂಥದ್ದು, ಸತೀಶ್ ಜಾರಕಿಹೊಳಿ ಬೆಳಗಾವಿ ಜಿಲ್ಲೆಯ ರಾಜಕಾರಣಿಗಳೇ ಭಾಳ ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳು ಅಂತ ಕರೆಸ್ಕೊಳ್ತಾರೆ. ಹೀಗಾಗಿ ಇಲ್ಲಿಯವರೆಗೆ ಅವರು ಡಿ.ಕೆ. ಶಿವಕುಮಾರ್ ವಿರುದ್ಧ ಇದ್ದರೂ ಕೂಡ ನಾಳೆ ಹೈಕಮಾಂಡ್ ಇಲ್ಲ ನಿಮಗೇನಾದರೂ ಪ್ಲಮ್ ಪೋಸ್ಟ್ ಕೊಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದರೆ ಸತೀಶ್ ಜಾರಕಿಹೊಳಿ ಒಪ್ಪಲೂಬಹುದು, ಹೂ ನೋಸ್, ಗೊತ್ತಿಲ್ಲ.
ಹ್ಮ್ ಹ್ಮ್
ಅಂದರೆ ನೆಗೋಷಿಯೇಷನ್ಸ್ ನಡೆಯುವವರೆಗೆ ರಾಜಕಾರಣಿಗಳು ಒಳಗೊಂದು ಹೇಳ್ತಾರೆ, ಹೊರಗೊಂದು ಹೇಳ್ತಾರೆ. ಅಂತಿಮವಾಗಿ ಹೈಕಮಾಂಡ್ ಏನು ಕನ್ವಿನ್ಸ್ ಮಾಡುತ್ತೆ ಅಂತಕ್ಕಂಥದ್ದು ಮುಖ್ಯ. ಯಾಕಂದರೆ ಇವತ್ತಿನ ದಿನಮಾನದಲ್ಲಿ ಶ್ವೇತಾ, ಯಾರೂ ಕೂಡ ಆಟ ಕೆಡಿಸ್ಲಿಕ್ಕೆ ಅಂದರೆ ಹೋಗಿ ನಾವು ಇಲ್ಲ ರಾಜೀನಾಮೆ ಕೊಟ್ಟು ಚುನಾವಣೆಗೆ ಹೋಗ್ತೀವಿ ಅಂತ ಏನು ಹೋಗ್ತಿದ್ರಲ್ಲ ಆ ರೀತಿ.
ಹ್ಮ್ ಹ್ಮ್
ಯಾಕಂದರೆ elections are very much expensive. ಹೀಗಿರುವಾಗ ಇಲ್ಲೇ ಒಂದೇನಾದರೂ ಒಂದು ಅಮಿಕೇಬಲ್ ಫಾರ್ಮುಲಾನ ಕಂಡು ಹಿಡಿಬೇಕಾಗತ್ತೆ. ಹೀಗಾಗಿ ಈಗ ಸತೀಶ್ ಜಾರಕಿಹೊಳಿ ಏನು ವಿಚಾರ ಮಾಡ್ತಿದ್ದಾರೆ, MB Patil ಏನು ಯೋಚನೆ ಮಾಡ್ತಿದ್ದಾರೆ, ಪರಮೇಶ್ವರ್ ಏನು ಯೋಚನೆ ಮಾಡ್ತಿದ್ದಾರೆ, HK Patil ಏನು ಯೋಚನೆ ಮಾಡ್ತಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಯೋಚನೆ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ನೀವು ಅವಾಗ ಹೇಳಿದ್ರೆ ಹೈಕಮಾಂಡ್ ನಿಷ್ಠರ ಬಣ, ಇವರೆಲ್ಲರೂ ಕೂಡ ಹೈಕಮಾಂಡ್ ನಿಷ್ಠರು.
ಹ್ಮ್ ಹೌದು.
ಇವರು ಈಗ ಹೈಕಮಾಂಡ್ ಇಲ್ಲ ಡಿ.ಕೆ. ಶಿವಕುಮಾರನ್ನ ಮುಖ್ಯಮಂತ್ರಿ ಮಾಡೋಣ ಅಂತ ಅಂದಾಕ್ಷಣ ಜನವರಿಯಲ್ಲಿ ಸಿದ್ದರಾಮಯ್ಯನವ್ರು ಒಪ್ತಾರ, ಫೆಬ್ರವರಿಯಲ್ಲಿ ಒಪ್ತಾರ? ಫಸ್ಟ್ is ಇಲ್ಲಪ್ಪ ನಾನು ಇಳಿತೀನಿ ಅಂತಕ್ಕಂಥದ್ದನ್ನು ಎಲ್ಲಾದರೂ ಸಿದ್ದರಾಮಯ್ಯನವರು ಒಪ್ಪಿಕೊಂಡ ನಂತರ ಮುಂದಿನ ಚರ್ಚೆ ಇದು. ಹಾಗಾಗಿ ನನಗನ್ಸುತ್ತೆ ಅಲ್ಲಿಯವರೆಗೆ ಗೊಂದಲ, ಭಿನ್ನಾಭಿಪ್ರಾಯಗಳು, ಭಿನ್ನ ಮತಗಳು, DK DK, Siddu Siddu ಘೋಷಣೆಗಳು ಇವೆಲ್ಲವೂ ಕೂಡ ಪಾರ್ಟ್ ಆಫ್ ಪಾಲಿಟಿಕ್ಸ್ನ ಭಾಗವಾಗಿ ಮುಂದುವರಿತವೆ ಅಂತ ಅನ್ಸುತ್ತೆ.
ಓಕೆ.
ಇದು Asianet news network ಪ್ರಸ್ತುತಿ.